ಯಾವತ್ತು ನಾನೊಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ಕಾಯ್ತಾ ಇದ್ದೆ sashidar shetty ಅವರ ಹತ್ರ. ಯಾವುದೇ ಕಾರ್ಯಕ್ರಮ ಆಗ್ಲಿ ತಾಯಿಯ ಹೆಸರು, ತಾಯಿಯ ಒಂದು ಫೋಟೋ ಹಾಕಿರ್ತಾರೆ ಅಂತ, ಯಾವ ಕಾರಣಕ್ಕೆ ಅಂತ?
ಅಲ್ಲ, ನಾವು ಭೂಮಿಗೆ ಬರುವುದೇ ತಾಯಿಯ ಮುಖಾಂತರವಾಗಿ. ನಮಗೆ ಈ ಪ್ರತಿಯೊಂದು ಅರ್ಥ ಮಾಡ್ ಮಾಡಿಕೊಳ್ಳಿಕ್ಕೆ ಮಾಡಿಕೊಂಡಾಗ ನಮ್ಗೆ ಅರ್ಥ ಆಗ್ತದೆ. ನಮಗೆ ಮೊದಲನೇ ದೇವರು ಯಾರು ಅಂತ ಕೇಳಿದ್ರೆ ತಾಯಿ. ನಮಗೋಸ್ಕರವಾಗಿ ಎಲ್ಲವನ್ನು ತಾಗೆ ಮಾಡಿದಂಥ ಮಹಾ ಮಾತು ಯಾರಂತ ಕೇಳಿದ್ರೆ ತಾಯಿ. ತಾಯಿಯನ್ನು ಬಿಟ್ಟು ಯಾವ ಕೆಲಸವನ್ನು ಮಾಡುವುದಿಲ್ಲ. ಇವತ್ತು ಕೂಡ ತಾಯಿಯವರು ಬರ್ತಾರೆ ಕಾರ್ಯಕ್ರಮಕ್ಕೆ. ಆ ದೇವರದ ಅಷ್ಟೇ ಪ್ರಾರ್ಥನೆ, ಅವರಿಗೆ ಒಳ್ಳೆ ಆರೋಗ್ಯವನ್ನು ಕೊಡಬೇಕು. ಮತ್ತೆ ಅವ್ರಿಗೆ ನಾವೇನು ಕೊಡ್ಲಿಕ್ಕೆ ಆಗುದಿಲ್ಲ.
ತಾಯಿಯ ಹೆಸರು ಹೇಳುವಾಗ್ಲೇ ಒಂದು ರೀತಿಯ ಕಣ್ಣೀರು ನಿಮ್ಮಲ್ಲಿ ಬರ್ತಾ ಇದೆ. ಎಷ್ಟು, ಯಾಕೆ ಅಷ್ಟು ಪ್ರೀತಿ ಅವರ ಮೇಲೆ?
ಇಲ್ಲ, ನಮ್ಮನ್ನು ಇದು ಈಗ ನಾವೇನು ನೋಡ್ತಾ ಇದ್ದೇವ ಅದಕ್ಕೆಲ್ಲ ಅದರ ಹಿಂದಿನ ಕಾರಣ ಶಕ್ತಿ ಅವರೇ. ಅವರಿಗೆ ನಮಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡದಿದ್ರೆ, ನಮಗೊಂದು ಸರಿಯಾದ ಮಾರ್ ಮಾರ್ಗವನ್ನು, ಒಂದು ಸುಸಂಸ್ಕೃತವಾದ ವಿದ್ಯೆಯನ್ನು ಕಲಿಸದೇ ಇದ್ದಿದ್ದರೆ ನಾವು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಲಿಕ್ಕೆ ಸಾಧ್ಯ ಇರ್ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ನಾವು ಒಂದು ವ್ಯವಸ್ಥೆಗೆ ಬರುವಾಗ ಅವ್ರು ನಮ್ಮ ಜೊತೆಗಿರುವುದೇ ನಮಗೆ ಬಹಳ ಒಂದು ಆನಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಇದು ತಾಯಿಯ ಮೇಲಿನ ಪ್ರೀತಿ. ಯಾಕೆಂತ ಹೇಳಿದ್ರೆ ನಾನು ಯಾವುದೇ ಕಾರ್ಯಕ್ರಮಗಳಲ್ಲಿ ನೋಡೋದಾದ್ರೂ ಕೂಡ ತಾಯಿಯ ಒಂದು ಫೋಟೋ, ಅದರ ಜೊತೆಗೆ ಅವರ ಹೆಸರು, ಕಾರ್ಯಕ್ರಮಕ್ಕೆ ಶುಭ ಕೋರೋದು ಎಲ್ಲ ನಾವೇ ಗಮನಿಸಬಹುದು. ನಾನು ಮತ್ತೆ ಆ ಕಡೆ ಹೋದ ಹೋದಂತ ಸಂದರ್ಭದಲ್ಲಿ ಎಲ್ಲರಿಗೂ ತೋರಿಸುವಂತ ಕೆಲಸವನ್ನ ಮಾಡ್ತೀವಿ. ಇದು sashidar shetty ಅವರ ತಾಯಿ ಮೇಲಿನ ಇರುವಂತಹ ವಾತ್ಸಲ್ಯ, ಪ್ರೀತಿ, ಮಮತೆ. ಖಂಡಿತವಾಗ್ಲೂ ತಾಯಿಯ ಆಶೀರ್ವಾದ ಇದ್ರೆ ಒಂದು ಎತ್ತರಕ್ಕೆ ಏರ್ಬೋದು ಅನ್ನುವಂಥದ್ದಕ್ಕೆ ಶಶಿ sashidar shetty baroda ಅವರೇ ಸಾಕ್ಷಿ. ಯಾಕೆಂತ ಹೇಳಿದ್ರೆ ಬೆಳ್ತಂಗಡಿ ತಾಲೂಕಿನ ನಮ್ಮ ಹೆಮ್ಮೆಯ ಉದ್ಯಮಿ. ಯಾಕೆಂತ ಹೇಳಿದ್ರೆ ಇಡೀ ಭಾರತದವನ್ನ ಒಂದು ರೀತಿಯಲ್ಲಿ ದಕ್ಷಿಣ ಕನ್ನಡವನ್ನ ಮತ್ತು ಬೆಳ್ತಂಗಡಿ ತಾಲೂಕನ್ನ ಪ್ರತಿನಿಧಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾವಿರಾರು ಜನರಿಗೆ ಉದ್ಯೋಗವನ್ನು ನೀಡಿ ಅವರ ಜೀವನವನ್ನ ಬೆಳಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದರ ಜೊತೆಗೆ ಇಂತಹ ಸಾಮಾಜಿಕ ಕೆಲಸಗಳನ್ನ, ಸಮಾಜ ಸೇವೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಯಕ್ಷಗಾನದ ಮೂಲಕ ಯಕ್ಷ ಯಕ್ಷಗಾನದ ಕಲೆಯನ್ನ ಉಳಿಸುವಂತ ಕೆಲಸವನ್ನ ಇವಾಗ ಈಗ ಬೆಳ್ತಂಗಡಿ ತಾಲೂಕಿನಲ್ಲಿ ನಡೀತಾ ಇದೆ. ಖಂಡಿತವಾಗ್ಲೂ ನಾವು ಮತ್ತೊಮ್ಮೆ ಹೇಳಬೇಕು, ಈ ಈ ರೀತಿಯಾದಂತಹ ಕಾರ್ಯಕ್ರಮ ಆಯೋಜಿಸಬೇಕು ಅಂತ ಹೇಳಿದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಕೆಲಸ ಅಲ್ಲ ಇದು, ಲಕ್ಷಾಂತರ ರೂಪಾಯಿ ಅದಕ್ಕೆ ಖರ್ಚು ಮಾಡಬೇಕು. ಯಾರು ಖರ್ಚು ಮಾಡ್ತಾರೆ? ಖಂಡಿತವಾಗ್ಲೂ ಮಾಡೋದಿಲ್ಲ. ಆದ್ರೆ ನವಶಕ್ತಿಯ sashidar shetty baroda ಅವ್ರು ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಯಕ್ಷಗಾನದಂತಹ ನಮ್ಮ ದಕ್ಷಿಣ ಕನ್ನಡದ ಕಲೆ, ಈ ತುಳುನಾಡಿನ ಕಲೆ, ಈ ತುಳುನಾಡಿನ ಸಂಸ್ಕೃತಿ ಉಳಿಬೇಕು ಎನ್ನುವಂತ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಮಾಡ್ತಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.